ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೆಳಗಾವಿಯಲ್ಲಿ ಮಾಜಿ ಸಿಎಂ ಸಂಸದ ಜಗದೀಶ್ ಶೆಟ್ಟರ್ ಪ್ರೆಸ್ ಮೀಟ್. ನನ್ನ ಗೆಲುವಿನಲ್ಲಿ ಪ್ರತ್ಯೇಕವಾಗಿ ಕೆಲಸ ಮಾಡಿದ್ದಾರೆ, ಇಲ್ಲಿ ನನಗೆ ಪರೋಕ್ಷವಾಗಿ ಕೆಲಸ ಮಾಡಿದವರು ಇದ್ದಾರೆ, ಪರೋಕ್ಷವಾಗಿ ಅನೇಕರು ನನ್ನ ಗೆಲುವಿಗೆ ಶ್ರಮಿಸಿದ್ದಾರೆ. ಚುನಾವಣೆಯಲ್ಲಿ ಒಳ ಮತ್ತು ಹೊರ ಹೊಡೆತ ಇರುತ್ತೆ. ಬೆಳಗಾವಿ ಜಿಲ್ಲೆಯಲ್ಲಿ ಒಳ ಹೊರ ಹೊಡೆತಗಳು ಹೆಚ್ಚಾಗಿತ್ತು. ನರೇಂದ್ರ ಮೋದಿ ರ್ಯಾಲಿಯಲ್ಲಿ 1 ಲಕ್ಷ ಜನ ಸೇರಿದ್ರು. ಅಲ್ಲಿಂದ ಚುನಾವಣೆಯ ಗೇಮ್ ಚೇಂಜ್ ಆಯಿತು. ಮೋದಿಜಿ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಬೆಳಗಾವಿ ನಗರ ಮತ್ತು ಗ್ರಾಮೀಣದಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಪ್ರಾರಂಭಿಸುತ್ತೇನೆ. ಇವತ್ತು ಬೆಳಗಾವಿ ವಿಮಾನ ನಿಲ್ದಾಣ ಅಭಿವೃದ್ಧಿಗೆ ಹೆಚ್ಚಿನ ವಿಮಾನಯಾನ ಸೇವೆ ಆರಂಭಿಸಲು ಶ್ರಮಿಸುವೆ ಎಂದು ತಿಳಿಸಿದ್ದು, ಕೇಂದ್ರ ಸರ್ಕಾರ ಯೋಜನೆಗಳ ಅನುಷ್ಠಾನಕ್ಕೆ ಒತ್ತು ಕೊಡ್ತೀನಿ. ನಾಳೆಯೇ ಡಿಸಿ ಕಚೇರಿಯಲ್ಲಿ ಅಧಿಕಾರಿಗಳ ಸಭೆ ಮಾಡ್ತೀನಿ. ಬೆಳಗಾವಿ ಧಾರವಾಡ ನೇರ ರೈಲ್ವೆ ಮಾರ್ಗ ಯೋಜನೆಗೆ ಎದುರಾಗಿರೋ ತೊಡಕು ನಿವಾರಿಸಲು ಶ್ರಮಿಸುತ್ತೇನೆ ಎಂದು ಹೀಗೆ ಹತ್ತು ಹಲವಾರು ವಿಷಯಗಳ ಕುರಿತಾಗಿ ಪ್ರೆಸ್ ಮೀಟ್ನಲ್ಲಿ ಸವಿವರವಾಗಿ ಮಾಜಿ ಸಿಎಂ ಹಾಗೂ ಸಂಸದರಾದಂತಹ ಜಗದೀಶ್ ಶೆಟ್ಟರ್ ಅವರು ಚರ್ಚಿಸಿದ್ದಾರೆ.
ಅವರು, ಇನ್ನೊಬ್ಬ ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲರು, JDS ಅಧ್ಯಕ್ಷರಂಥ ಶಂಕರ್ ಮಾಡಲಿಯವರು, ಮಂಡಲ ಅಧ್ಯಕ್ಷರಂಥ ಗುರುಪಾದ ಕಳ್ಳಿಯವರು, ಇವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರಿಂದ ಇವತ್ತು ಸುಮಾರು ನಮಗೆ 21,000ದಷ್ಟು ಮತಗಳು ಅಂತರಿಂದ ಅಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತು ಇದರ ಜೊತೆಗೆ ಇವತ್ತು ಬೆಳಗಾವಿ ಉತ್ತರದಲ್ಲಿ ಇವತ್ತು ಹಿಂದೆ ನಾವು ಆ ಸೀಟನ್ನು ಕಳ್ಕೊಂಡಿದ್ವಿ. ಅಸೆಂಬ್ಲಿ ಚುನಾವಣೆಯಲ್ಲಿ ಆ ಸೀಟು ಕೆಲವೇ ಮತಗಳ ಅಂತರಿಂದ ಕಳ್ಕೊಂಡಿದ್ವಿ. ಆ ಕ್ಷೇತ್ರದಲ್ಲಿ ನಮಗೆ ಉತ್ತರ ಕ್ಷೇತ್ರದಲ್ಲಿ ಸುಮಾರು 2401 ನಮಗೆ ಲೀಡ್ ಸಿಕ್ಕಿದೆ. 2401 ಲೀಡ್ ಸಿಕ್ಕಿದೆ. ಅಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ಅನಿಲ್ ಬೆನಕೆಯವರು ಇರ್ಬೋದು ಮತ್ತು ಮುರುಗೇಂದ್ರ ಪಾಟೀಲ್ ಇರ್ಬೋದು, ಡಾಕ್ಟರ್ ರವಿ ಪಾಟೀಲ್ ಇರ್ಬೋದು, ಕಿರಣ್ ಜಾಧವ್ ಇರ್ಬೋದು ಹಾಗೂ ಮಂಡಲ ಅಧ್ಯಕ್ಷರಂತ ವಿಜಯ್ ಕೊಡಗಣ್ಣವರು, ಇವರೆಲ್ಲ ಒಂದು ಸಂಘಟಿತವಾದಂಥ ವಿಜಯ್ ಬರ್ರಿ, ಜಗದೀಶ್ ಪಾಟೀಲ್ ಬರ್ರಿ, ಅವರೆಲ್ಲ ಒಂದು ಸಂಘಟಿತ ಪ್ರಯತ್ನ ಆಗಿದ್ದರಿಂದ ಇವತ್ತು ಬೆಳಗಾವಿ ಉತ್ತರದಲ್ಲಿ ಸಹಿತ ನಾವು ಲೀಡ್ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಇನ್ನು ನೆಕ್ಸ್ಟು ರಾಮದುರ್ಗದಲ್ಲಿ ನಮ್ಮ ಮಾದೇವಪ್ಪ ಯಾದವ್ ಅವರು ಇಲ್ಲೇ ಇದ್ದಾರೆ. ಅಲ್ಲಿ ಹೆಚ್ಚು ಕಡಿಮೆ ಈಕ್ವಲ್ ಆದಂಥ ಒಂದು ಮತಗಳನ್ನು ನಾವು ಪಡ್ಕೊಂಡಿದ್ದೀವಿ. ರಾಮದುರ್ಗದಲ್ಲಿ ಸುಮಾರು ನಮಗೆ 74,729 ಸಿಕ್ಕಿದರೆ ಕಾಂಗ್ರೆಸ್ಸಿಗೆ 75,123, ಅಂದರೆ ಡಿಫ್ರೆನ್ಸು ಬರೀ 394, ಭಾಳ ಕಡಿಮೆ ಅಂತರ ನಮಗಾಗಿದೆ. ಬಹುಶಃ ಇನ್ನೊಂದು ಸ್ವಲ್ಪ ಪ್ರಯತ್ನ ಮಾಡಿದರೆ ಅಲ್ಲಿ ನಾವು ಹೆಚ್ಚು ಲೀಡ್ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು, ಹೆಚ್ಚು ಪ್ರಯತ್ನ ಆಗಿದೆ. ಒಂದು ಅಲ್ಲಿ ನಮ್ಮ ಮಾದೇವಪ್ಪ ಯಾದವ್ ಅವರು ಹಿರಿಯರಿದ್ದಾರೆ, ಹಿರಿಯ ರಾಜಕಾರಣಿ, ಅವರು ಶಾಸಕರಾಗಿ ಕೆಲಸ ಮಾಡಿದಂಥವ್ರು, ಅವರು ಮತ್ತು ಚಿಕ್ಕರೇವಣ್ಣ ಹಿಂದೆ ಸ್ಪರ್ಧೆ ಮಾಡಿದಂಥವ್ರು, ಮಲ್ಲಣ್ಣ ಯಾದವಾಡ ಇರ್ಬೋದು, PF Patil ಇರ್ಬೋದು, ಡಾಕ್ಟರ್ KV Patil ಇರ್ಬೋದು, ರಮೇಶ್ ದೇಶಪಾಂಡೆ ಮತ್ತು ಮಂಡಲಾಧ್ಯಕ್ಷ ಅಂತ ರಮೇಶ್ ಬೀಳಗಿ, ಇವರೆಲ್ಲರ ನೇತೃತ್ವದಲ್ಲಿ ಭಾಳ ಉತ್ತಮವಾಗಿ ಸಂಘಟನೆ ಮಾಡಿದ್ರಿಂದ ಇವತ್ತು ಅತಿ ಹೆಚ್ಚು ಮತಗಳನ್ನು ನಾವು ಅಲ್ಲಿ ಗಳಿಸಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ನಮಗೆ ಸ್ವಲ್ಪ ಹಿನ್ನಡೆ ಆಗಿದಂಥ ಕ್ಷೇತ್ರ ಅಂದರೆ ಸವದತ್ತಿ. ಅಲ್ಲಿ ಸವದತ್ತಿಯಲ್ಲಿ ಸುಮಾರು ನಮಗೆ 16,951 ಮತಗಳ ನಮಗೆ ಕಡಿಮೆ ಬಿದ್ದಾವೆ. ಆದರೆ ಓವರಾಲ್ ನಮಗೆ ಮತಗಳು ಸಿಕ್ಕಿದ್ದು ನಮಗೆ 67,937, ಕಾಂಗ್ರೆಸ್ಸಿಗೆ 84,888. ಅಲ್ಲಿ 16,000 ಮಾತ್ರ ಡಿಫ್ರೆನ್ಸ್ ಆಗಿದೆ. ಇದು ಬಿಟ್ಟರೆ ಉಳಿದ ಎಲ್ಲ ಕ್ಷೇತ್ರಗಳಲ್ಲಿ ಹೆಚ್ಚಿನ ರೀತಿಯಂಥ ಬೆಂಬಲವನ್ನು ನಾವು ಪಡ್ಕೊಂಡಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಇವತ್ತು ಅಲ್ಲಿ ರತ್ನ ಮಾಮನಿಯವರು ಹಿಂದೆ ಸ್ಪರ್ಧೆ ಮಾಡಿದರು, ಅವರಿರ್ಬೋದು, ವಿರೂಪಾಕ್ಷ ಮಾಮನಿಯರು ಇರ್ಬೋದು, ನಮ್ಮ JDSದ ಮುಖಂಡರಾದ ಸೌರವ್ ಚೋಪ್ರಾ ಇರ್ಬೋದು, ಪಂಚನಗೌಡರ ದ್ಯಾಮನಗೌಡರು ಇರ್ಬೋದು, ಮಂಡಲ ಅಧ್ಯಕ್ಷ ಅಂತ ಈರಣ್ಣ ಚಂದರ್ಗಿ, ಇವರೆಲ್ಲ ಒಂದು ಸಂಘಟಿತ ಪ್ರಯತ್ನ ಮಾಡಿದರೆ ಇವತ್ತು ಹೆಚ್ಚು ಮತಗಳನ್ನು, ಅಸೆಂಬ್ಲಿಗಿಂತ ಹೆಚ್ಚು ಮತಗಳನ್ನು ನಮಗೆ ಸಿಕ್ಕಿದ್ದಾವೆ. ಅಲ್ಲಿ ಅಸೆಂಬ್ಲಿಗಿಂತ ಹೆಚ್ಚು ಮತಗಳು ಸಿಕ್ಕಿದ್ದಾವೆ. ಹೀಗಾಗಿ ಎಲ್ಲರ ಒಂದು ಪ್ರಯತ್ನ ಇವತ್ತು ನಮಗೆ ಹೆಚ್ಚಿನ ರೀತಿಯ ಬೆಂಬಲ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು ಇದರ ಜೊತೆಗೆ ಸುರೇಶ್ ಅಂಗಡಿಯವರು ಏನೊಂದು ಕೆಲಸ ಕಾರ್ಯಗಳನ್ನು ಮಾಡಿದರು. ನಾನು ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತಿದ್ದೀನಿ ಎಲ್ಲ ಕಡೆ ಗ್ರಾಮೀಣ ಭಾಗದಲ್ಲಿಂತೂ ಪ್ರತಿಯೊಂದು ಗ್ರಾಮದಲ್ಲಿ ಸುರೇಶ್ ಅಂಗಡಿಯವರು ಮಾಡಿದಂಥ ಕೆಲಸ ಕಾರ್ಯಗಳು, ಅವರ ಕಟ್ಟಿದಂಥ ದೇವಸ್ಥಾನ ಇರ್ಬೋದು, ಸಮುದಾಯ ಭವನ ಇರ್ಬೋದು, ಮಾಡಿದಂಥ ಹಲವಾರು ಕೆಲಸ ಕಾರ್ಯಗಳನ್ನು ಇವತ್ತು ಜನ ನೆನಪು ಮಾಡ್ಕೊಳ್ತದ್ದು ನೋಡ್ತಾ ಇದ್ದಾರೆ. ಹೀಗಾಗಿ ಅವ್ರದ್ದೇನೋ ಒಂದು ಗುಡ್ will ಇತ್ತು, ಅದು ನನಗೆ ಹೆಚ್ಚು ಅಡ್ವಾಂಟೇಜ್ ಆಯಿತು. ಮತ್ತು ಮಂಗಳ ಅಂಗಡಿಯವರು ಸಹಿತ ಬೈ ಎಲೆಕ್ಷನ್ ಗೆದ್ದ ಮೇಲೆ ಅವರು ಸಹಿತ ಎಲ್ಲ ಕಡೆ ಒಂದು ಸಂಪರ್ಕ ಇಟ್ಕೊಂಡು ಅವರು ಜನರ ಜೊತೆ ಒಂದು ಒಡನಾಟ ಇಟ್ಕೊಂಡು ಕೆಲಸ ಮಾಡಿದ್ರಿಂದ ಅದು ನಮ್ಗೆ ಹೆಚ್ಚು ಅನುಕೂಲ ಆಯಿತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಇದರ ಜೊತೆಗೆ ಇನ್ನೂ ಹಲವಾರು ಮುಖಂಡರು, ಅದರಲ್ಲಿ ನಮ್ಮ KLE ಸಂಸ್ಥೆಯ ಅಧ್ಯಕ್ಷರಂತ ಮತ್ತು ಹಿರಿಯ ಮುಖಂಡರಾದ ಪ್ರಭಾಕರ್ ಕೋರೆ ಅವರು KLE ಸೊಸೈಟಿಯ ಬಹುತೇಕ ಎಲ್ಲ ಕಾಲೇಜುಗಳಲ್ಲಿ ಸಭೆಗಳನ್ನು ಆಯೋಜನೆ ಮಾಡಿಕೊಂಡು ಸುಮಾರು ಹತ್ತಾರು ಸಾವಿರ ಜನರ ಜೊತೆ ಒಂದು ಮತದಾರರ ಜೊತೆ ಒಂದು ಕನೆಕ್ಟ್ ಮಾಡುವಂಥ ಕೆಲಸವನ್ನು ಪ್ರಭಾಕರ್ ಕೋರೆ ಅವರು ಮಾಡಿದರು. ಅವರು ಹೆಚ್ಚಿನ ರೀತಿಯ ಕಾಂಟ್ರಿಬ್ಯೂಷನ್ ಮಾಡಿದರು. ಮಹಾಂತೇಶ್ ಕೋಟಿಮಠ ಅವರು KLE ಸೊಸೈಟಿಯ ನಿರ್ದೇಶಕರು, ಉಪಾಧ್ಯಕ್ಷರು, ಅವರು ಸಹಿತ ಪ್ರತಿ ಕೇವಲ ಬೆಳಗಾವಿ ಅಷ್ಟೇ ಅಲ್ಲ, ಇಡೀ ಕ್ಷೇತ್ರದಲ್ಲಿ ಎಲ್ಲ ಕಡೆಯೂ ನನ್ನ ಜೊತೆ ಬಂದು ಪ್ರವಾಸ ಮಾಡಿ ಅವರು ಹೆಚ್ಚು ಈ ಇಲೆಕ್ಷನ್ದಾಗ ಇನ್ವಾಲ್ವ್ ಆದರು. ಮತ್ತು ನಮ್ಮ MG Jirli ಅವರು ವಕೀಲರು, ಅವರಂತೂ ಆ್ಯಕ್ಟಿವ್ ಆಗಿ ಎಲ್ಲ ಹಂತದಲ್ಲಿ ಅವರು ಇನ್ವಾಲ್ವ್ ಆಗಿ ಇವತ್ತು ಚುನಾವಣೆಯಲ್ಲಿ ನಮ್ಮದೇ ಚುನಾವಣೆ ಅನ್ನೋ ರೀತಿಯಲ್ಲಿ ಕೆಲಸವನ್ನು ಜಿರ್ಲಿ ವಕೀಲರು ಮಾಡಿದರು. ಅದರಿಂದ ಹೆಚ್ಚು ನಮಗೆ ಸ್ಟ್ರೆಂತ್ ಬಂತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಮತ್ತು ಮುತಾಲಿಕ್ ವಕೀಲರು ಸುರೇಶ್ ಅಂಗಡಿಯವರು ಯಾವ್ಯಾವ ಚುನಾವಣೆಯಲ್ಲಿ ಗೆದ್ದಿದಾರಲ್ಲ, ಎಲ್ಲ ಚುನಾವಣೆಯಲ್ಲಿ ಅವರೇ ಏಜೆಂಟ್ರು. ಮತ್ತು ಹಿಂದೆ ಬಾಬಾಗೌಡರು ಎಲೆಕ್ಷನ್ ನಿಂತಾಗ ಅವ್ರ ಏಜೆಂಟ್ರು ಮುತಾಲಿಕ್ ದೇಸಾಯಿರಿದ್ದರು. ಹೀಗಾಗಿ ಈ ಒಂದು ಚುನಾವಣೆಯಲ್ಲಿ ಅವರೇ ಏಜೆಂಟರಾಗಿ ಕೆಲಸ ಮಾಡಿದ್ರಿಂದ ನನಗೂ ಅವರಿಂದ ಹೆಚ್ಚಿನ ರೀತಿಯಂಥ ಅವರ ಅನುಭವ ನಮಗೆ ಉಪಯೋಗ ಆಯಿತು ಅನ್ನುವಂಥ ಮಾತನ್ನು ಹೇಳ್ತೀನಿ. ಅವರಿಗೆ ನಾನು ಈ ಚುನಾವಣೆಯಲ್ಲಿ ಇನ್ವಾಲ್ವ್ ಆಗಿದ್ದಕ್ಕೆ ಹೆಚ್ಚಿನ ವಿಶೇಷವಾದಂಥ ಅವರಿಗೆ ಕಾಳಜಿಯನ್ನು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಂಥ ಸುಭಾಷ್ ಗೌಡ ಪಾಟೀಲರು ಭಾಳ ಉತ್ತಮವಾದಂಥ ಕೆಲಸವನ್ನು ಅವರು ಮಾಡಿದರು. ಎಲ್ಲ ಕಡೆ ಸಂಘಟನೆ ಮಾಡಿ ರೂರಲ್ ಏರಿಯಾದಲ್ಲಿ ಯಾವ ರೀತಿ ಕ್ಯಾಂಪೇನ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಹೆಚ್ಚು ಕಾಳಜಿಯನ್ನು ತೆಗೆದುಕೊಂಡು ಸುಭಾಷ್ ಗೌಡ ಪಾಟೀಲರು ಮಾಡಿದರು. ಮತ್ತು ನಮ್ಮ ಶಂಕರಗೌಡ ಪಾಟೀಲರು ಹಿರಿಯ ಮುಖಂಡರು, ಅವರು ಚುನಾವಣೆಯಲ್ಲಿ ಇನ್ವಾಲ್ವ್ ಆದರು. ತಮ್ಮದೇ ಆದಂಥ ನೆಲೆಯಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಮಾಡಿದರು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಮಾಜಿ ಶಾಸಕರಾದ ಮನೋಹರ್ ಕಡೋಲ್ಕರ್ ಅವರು ಇರ್ಬೋದು, ಇನ್ನೊಬ್ಬ ಮಾಜಿ ಶಾಸಕರಾದ ಮುತ್ತಣ್ಣವ್ರು ಇರ್ಬೋದು, ಮತ್ತು ಬೈಲಹೊಂಗಲದ ವಿಜಯ್ ಮೆಟಗುಡ್ಡಿ ಇರ್ಬೋದು, ಗುರು ಮೆಟಗುಡ್ಡಿ ಇರ್ಬೋದು, ಮತ್ತು ನಮ್ಮ ಬೆಳಗಾವಿ ರೂರಲಲ್ಲಿ ಚೇತನ್ ಅಂಗಡಿಯವರು ಇರ್ಬೋದು, ಶಂಕರ್ ಗೌಡ್ರು ಇರ್ಬೋದು, ಮತ್ತು ನಾಗೇಶ್ ಮಂಡೋಳಿಕರ್ ಅವರು ಇರ್ಬೋದು, ಹಿಂದೆ ಸ್ಪರ್ಧೆ ಮಾಡಿದಂಥವ್ರು, ಶಿವಾಜಿ ಸುಟ್ಕರ್ ಅವರು ಇರ್ಬೋದು, ಕಿರಣ್ ಜಾಧವ್, ಮತ್ತು ರಾಮದುರ್ಗದಲ್ಲಿ ರಮೇಶ್ ದೇಶಪಾಂಡೆ ಅವರು ಇರ್ಬೋದು, ಮತ್ತು ರಾಜ್ಯಸಭಾ ಸದಸ್ಯರಂಥ ಈರಣ್ಣ ಕಡಾಡಿಯವರು, ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದರು. ಆಮೇಲೆ ಗುಳಪ್ಪ ಹೊಸಮನಿಯವರು ಹಿಂದೆ ಅಧ್ಯಕ್ಷರಿದ್ದರು, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿದ್ದರು. ರಾಜೇಂದ್ರ ಹರ್ಕುಣಿಯವರು ಹಿಂದೆ ಜಿಲ್ಲಾಧ್ಯಕ್ಷರ ಕೆಲಸ ಮಾಡಿದಂಥವ್ರು, ಎಲ್ಲರೂ ಆ್ಯಕ್ಟಿವ್ ಆಗಿ ಕೆಲಸವನ್ನು ಮಾಡಿದ್ರು. ಉಜ್ವಲ ಬಡವಾಚಿ ಅವರವರು, ಸವಿತಾ ಕಾಂಬ್ಳೆ ಅವರು, ಆನಂದ್ ಚವ್ಹಾಣ್ ಅವರು, ಮೇಯರು, ಉಪಮೇಯರು, ಎಲ್ಲರ ಒಂದು ಇನ್ವಾಲ್ವ್ಮೆಂಟು ಇವತ್ತು ನಮಗೆ ಇಲ್ಲಿ ಸಿಕ್ಕಿದೆ ಅನ್ನುವಂಥದ್ದು. ಮತ್ತು ನಮ್ಮ ಇಲ್ಲಿಯ ಮಹಾನಗರದ ಜಿಲ್ಲಾ ಅಧ್ಯಕ್ಷರಿರ್ಬೋದು, ಅವರು ಎಲ್ಲರ ಒಂದು ಇನ್ವಾಲ್ವ್ಮೆಂಟ್ ಆಗಿದ್ದರಿಂದ ಇವತ್ತು ಅತಿ ಹೆಚ್ಚು ಮತಗಳ ಅಂತರಿಂದ ನಾವು ಗೆಲ್ಲಕ್ಕೆ ಸಾಧ್ಯ ಇತ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.